ಮನುಷ್ಯನ ಜೀವನದಲ್ಲಿ ಮೊದಲ ಶತ್ರು ಮತ್ತು ಮೊದಲ ಮಹಾರೋಗ
ಹ್ಞೂ ರೀ, ಅಂದ್ರೆ ನೀವು ಅಂದ್ರೆ ಮುಂದೂ ಮತ್ತು ಈಗ ಇವು ಜೋಕಪ್ಪ ಬರ್ತಾರಂತ ಮೂವತ್ತು ಫಂಡ್ಸ್ ತೊಗೊಂಡು ಬರ್ತೀವಿ.
ಯಾವುದು ಅಂತಂದರೆ ಚಿಂತೆ ಅಥವಾ ಮಾನಸಿಕತೆ.
ಅದಕ್ಕೆ ನೀವು ನೋಡ್ಕೊರಿ, ಒಂದು ಈಟ್ ಮ್ಯಾಗ ನೋಡ್ಕೊರಿ ಅಪ್ಪಾಜಿ.
ಈ ಪ್ರಪಂಚದಲ್ಲಿ ಸಮಸ್ಯೆಗಳ ಸುಳಿಗೆ ಸಿಗದ ವ್ಯಕ್ತಿಗಳೇ ಇಲ್ಲ.
ಹಾಂ, ಮಾಮಾರ್ ಕೇಳ್ರಿ, ಕೇಳ್ರಿ.
ಈ ಸಮಸ್ಯೆ ದೇವರುಗಳನ್ನು ಕೂಡ ಬಿಟ್ಟಿಲ್ಲ.
ನಾವು ಬರೀ ನೀವು ಮನಿನೂ ಸುಳ್ಳು ಹೇಳಿ, ಇಲ್ಲೇ ಬರೀ ಸುಳ್ಳು ಹೇಳ್ಕೊತ ನಂಗೆ ಹಿಂಗೆ.
ಈ ಸಂಸಾರದ ಸಮಸ್ಯೆಗಳಿಗೆ ಸಿಲುಕಿಕೊಂಡಾಗ ಅದಕ್ಕೆ ಪರಿಹಾರ ಹುಡುಕುವ ಪ್ರಯತ್ನ ಮಾಡಬೇಕು.
ಹೌದ್ರಿ, ನೀವು ಅವತ್ತು ಹಂಗೆ ಆಯ್ತಲ್ರಿ. ಆಗಿನ ಮುಂದೆ ನನಗೆ ಒಟ್ಟ ಒಳಗೆ ಅಡ್ಗೆ
ಎರಡನೇದಾಗಿ, ಯಾವುದಾದ್ರೂ ವ್ಯವಹಾರ ಮಾಡುವಾಗ ಹಾನಿಗೊಳಗಾದರೆ ಅದೇ ವ್ಯವಹಾರದಲ್ಲಿ ಅಥವಾ ಇನ್ನೊಂದು ವ್ಯವಹಾರದಲ್ಲಿ ಕಳೆದುಕೊಂಡ ಹಣವನ್ನು ಮತ್ತೆ ಹುಡುಕುವ ಪ್ರಯತ್ನ ಮಾಡಬೇಕು.
ಈಗ ಸೀಸನ್ ಇರಲ್ಲ ಕೆಲಸ ಬಿಟ್ಟಿರ್ತೀವಿ, ಇಲ್ಲ ಮತ್ತು ವರ್ಕ್ ಎಲ್ಲಿ ಹೋಗಕ್ಕೆ ಯಾರು.
ಅದನ್ನು ಬಿಟ್ಟು ಚಿಂತೆ ಮಾಡ್ತಾ ಕೂಡಬಾರ್ದು.